ನಿಮ್ಗೆ ಅನ್ನಿಸ್ತಾ ನಿಜವಾಗ್ಲೂ ಇದು ನಮ್ಮ ಕನ್ನಡದ ಆಡಿಯನ್ಸ್ಗೆ ಅಥವಾ ನಮ್ಮ ಕನ್ನಡಿಗರಿಗೆ ನಿಜವಾಗ್ಲೂ ರೀಚ್ ಆಗುತ್ತೆ ಅನ್ನೋ ರೀತಿ? ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಕಂಟೆಂಟ್ ಓರಿಯೆಂಟೆಡ್ ಅಂತ ಬಂದಾಗ ಜನ ಒಂದ್ ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ. ಅದೊಂದು. ಇನ್ನೊಂದು, ಶೂಟಿಂಗ್ ಅಂತ ಬಂದಾಗ ಬಂದಂತ ಚಾಲೆಂಜಸ್ ಏನು ಆಸ್ ಅ ಡೈರೆಕ್ಟರ್ ಆಗಿ ನಿಮ್ಗೆ?
ಗುಡ್ ಈವ್ನಿಂಗ್ ಎಲ್ರಿಗೂ. Thanks ಬಂದಿರೋದಕ್ಕೆ. ಆ, ಒಂದು ಕತೆ ಎಲ್ರಿಗೂ ಅನ್ವಯಿಸುತ್ತೆ. ಆ, ನಾವು ಕೆಲವು ಕತೆಗಳು ಲ್ಯಾಂಗ್ವೇಜ್ ಮತ್ತು ರೀಜನ್ನ ಮೀರಿ ಹೋಗುತ್ತೆ. ಈ ಕತೆ ಆ ಒಂದು ಎಕ್ಸಾಂಪಲ್. ಆಮೇಲೆ ಚಾಲೆಂಜಸ್ ಬಗ್ಗೆ ಹೇಳಬೇಕು ಅಂದರೆ, ಎಲ್ಲ ಆರ್ಟಿಸ್ಟನ್ನು ಅಗ್ನಿ ಸರಿಂದ ಹಿಡ್ದು ಸಂಯುಕ್ತದಿಂದ ಹಿಡ್ದು ಎಲ್ರೂ ಆನ್ ಟೈಮ್ ಬರ್ತಿದ್ರು ಸೆಟ್ಗೆ. ನಂದು ಮೇಯ್ನ್ ಕ್ರೈಟೀರಿಯಾ ಏನಂದರೆ ಟೈಮ್ ತುಂಬಾ ಫಾಲೋ ಮಾಡ್ತೀನಿ. ಸೊ ಹಾಗಾಗಿ ನನಗೆ ಮೇಜರ್ ಚಾಲೆಂಜಸ್ ಏನೂ ಆಗಲಿಲ್ಲ. ನನಗೆ ಜಾಸ್ತಿ ಅಟ್ರಾಕ್ಟ್ ಆಗಿದ್ದು ಈ ಕಥೆನಲ್ಲಿ ಏನಂದರೆ the mysterious nature of the subject. ಎಷ್ಟೋ ದೃಶ್ಯಗಳು, ಈಗ ಆ, ಒಂದು ಹೆಣ್ಣು ಉಲ್ಟಾ ನೇತಾಕಿರೋದು, ಪಕ್ಕದಲ್ಲಿ ಆಡು ಉಲ್ಟಾ ನೇತಾಕಿರೋದು, ಆಮೇಲೆ ಬಲಿ ಕೊಡ್ತಿರೋದು, ಇದೆಲ್ಲ ನಾವು ನಮ್ಮ ಸ್ಕ್ರೀನ್ಸಲ್ಲಿ ನೋಡಿಲ್ಲ. ಈವನ್ ನಾವು ಕೆಲವು ಟಿ ವಿ ಸೀರೀಸ್ ಆಗಲಿ ಇಲ್ಲ ಬೇರೆ ಫಿಲ್ಮ್ಸಲ್ಲಿ ನೋಡಿರೋದೆಲ್ಲ ಅದು ಹಳೆ ಕಾಲದ ಪೇಗನ್ ಕಲ್ಚರ್ನ ತೋರಿಸ್ತಿದ್ದಾರೆ. ನಾವು ಕಾಂಟೆಂಪ್ರರಿ, ಈಗಿನ ಶತಮಾನದ್ದು, ಇವಾಗ ನಡೀತಿರೋ ಕಥೆನ ಆದಷ್ಟು ರಿಯಲಿಸ್ಟಿಕ್ ಆಗಿ ತೋರ್ಸಕ್ಕೆ ಟ್ರೈ ಮಾಡಿದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.